ಪತಂಗವಾಗಿ ನಾ ಹಾರಬಲ್ಲೆ, ತರಂಗವಾಗಿ ನಾ ತೇಲಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ ನ ಹಾಡಲೇ ಕುಣಿಯಲೇ. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ? Ton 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 ton. ಹಾಡೆ ಹಗಲಲ್ಲೇ ಆಹ ತಾರೆ ಕಂಡಿವೆ, ಕನ್ನ ಮಿಟುಕಿಸಿ ನನ್ನ ಬಾರೆ ಎಂದಿವೆ. Ton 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 ton. ಯಾಕ ಜಯಕ್ಕ ಏನಾತು? ಎಷ್ಟು ಖುಷಿ ಇದೆಯಲ್ಲ, ಡ್ಯಾನ್ಸು ಹಾಡು ಎಲ್ಲ ಮಾಡಕತ್ತಿ, ಏನಾತು? ನಿಮ್ಮ ಊರಿಗೆ ಹೋದ್ಲನ? ಯಾಕ ಇಷ್ಟು ಖುಷಿಯಾಗಿಲ್ಲ? ಯಾಕ ಏನಾತು? ಏನ್ ಸಮಾಚಾರ? ಅಯ್ಯ ಗಿರ್ಜಕ್ಕ, ಇಲ್ಲ ಯವ್ವ, ಇಲ್ಲ, ಆಕೆಲ್ಲಿ ಹೊಕ್ಕಾಳು, ಇಲ್ಲೇ ಜಾಂಡ ಉರ್ಕೊಂಡು ಕುಂತಾಳು. ನಮ್ಮತ್ತೇನಾರ ಮನಿ ಬಿಟ್ಟು ಹೋಗಿದ್ಲಂದ್ರ ಇಷ್ಟ ಕುಣಿತಿದ್ನ್ಯಾ ನಾನು, ಊರಿಗೆಲ್ಲ ಕೇಳುವಂಗ ಲೌಡ್ ಸ್ಪೀಕರ್ ಹಚ್ಚಿ ಡ್ಯಾನ್ಸ್ ಮಾಡ್ತಿದ್ನಿ. ಇಲ್ಲ ಬಿಡಯವ್ವ, ನಮ್ಮತ್ತೆ ಹೋಗಿಲ್ಲ. ಹೌದನ, ನಿಮ್ಮ ಅತ್ತೆ ಹೋಗಿಲ್ಲನ? ನಾನು ನೀ ಹಾಡ್ ಹಾಡ್ಕೊಂತ ಹಿತ್ತಲ್ದಾಗ ಬಂದು ಡ್ಯಾನ್ಸ್ ಮಾಡೋದು ನೋಡಿದ್ದಕ್ಕ ಅಯ್ಯೋ ಅವ್ರ ಅತ್ತೆ ಹೋದ್ಲನ, ಅದಕ್ಕೆ ಖುಷಿಯಾಗಿ ಡ್ಯಾನ್ಸ್ ಮಾಡಕತ್ತಾಳನ ಹಾಡ್ ಹಾಡ್ಕೊಂತ ಅಂತ ಬನ್ಯಾನ. ಮತ್ತ ಮತ್ತೆ ಅದಕ್ಕೆ ಡ್ಯಾನ್ಸ್ ಮಾಡಕತ್ತಿದ್ದಿ ನೀನು? ನಾನಾ ಅದೇನಿಲ್ ಬಿಡಯವ್ವ, ನಮ್ ನಾದ್ನಿ ಒಬ್ಬಾಕಿ ಬಂದು ಸೇರ್ಕೊಂಡಾಳ ಈಗ ನಮ್ಮ ಅತ್ತಿ ಜೊತೆಗೆ. ಹ್ಮ್, ನಮ್ಮ ಅತ್ತೆ ಒಬ್ಬಾಕಿ ಅಲ್ದ ಈಕೆ ಒಬ್ಬಾಕಿ ಬಂದು ತಲಿ ತಿನ್ನಾಕತ್ತಾಳ ನಂದು. ಇವ ಎಷ್ಟು ಕಾಡಾಕತ್ತಾವ ಗೊತ್ತನ? ಇವ ಇವ ಸಾಕ್ ಸಾಕಾಗಿ ಹೋಗೈತೆ ಗಿರ್ಜಕ್ಕ ನನಗ. ಹ್ಞೂ ಹೌದಂತಲ್ಲ, ನಿಮ್ ನಾದ್ನಿ ಬಂದಾಳಂತ ನನಗ ಈಗ ಹೇಳಿಳೇವ. ಯಾರಕಿ ನಿಮ್ಮ ಮನಿ ಬಾಜು ಕದಾಳಲ್ಲಿ ಇಲ್ಲಿ ಭಾಗ್ಯ, ಅಕ್ಕಿ ಹೇಳ ನನಗ. ನನಗೂ ನಿಮ್ಮ ಮನೆ ಕಡೆ ಬರಾಕಾಗೇ ಇಲ್ಲ ಬಿಡ ಜಯಕ್ಕ, ಈಗ ಹ್ಞೂ ಭಾಳ ಕೆಲಸ ಇತ್ತ, ಹಂಗಾಗಿ ಬರಾಕಾಗಿದ್ದಿಲ್ಲ. ನೀನೇ ನೀರಿಗೆ ಹೋಗಿದ್ನ ಟ್ಯಾಂಕಿಗೆ, ಅವಾಗ ಈಕಿ ಭಾಗ್ಯನೂ ಬಂದಿದ್ಲ. ನಾನು ಜಯಕ್ಕೆ ಏನ್ ಮಾಡಾಕತ್ತಾಳ ಭಾಗ್ಯ ಅಂತ ಕೇಳಿದ್ನ್ಯಾ, ಅದಕ್ಕೆ ಹೇಳಾತಿದ್ಲು, ಇಲ್ಲ ಬಿಡ ಗಿರ್ಜಕ್ಕ, ಅವ್ರ ಅತ್ತಿ ಅವ್ರ ನಾದ್ನಿ ಎಲ್ಲಾರು ಬಂದಾರಲ್ಲ, ಅದಕ್ಕೆ ಹಾರೇನ ಜಗ್ಗಾಗೈತಿ ಜಯಕ್ಕಂದು, ಯಾರ ಮನಿಗೂ ಬಂದಿಲ್ಲ ನೋಡಕಿ, ಬರೇ ಮನ್ಯಾಗ ಇರ್ತಾಳು, ಯಾವಾಗ ನೋಡಿದ್ರು ಬರೀ ಕೆಲಸನ ಮಾಡ್ತಿರ್ತಾಳು ಅಂತಂದ್ಲು. ಯಾರು ಈಕಿ ಬ್ಯಾಗ್ ಹೇಳಿಳನ? ಹ್ಞೂ, ಆಕಿಗೆ ಹಾಲು ಕುಡ್ದಂಗ ಆಗಿದ್ದಿತ್ತು ಬಿಡಾಡಿಗೆ ನಂದು ಆಡ್ಕೊಳಾಕ. ಹಾಂ, ಇದಕ್ಕೆ ಕಾಯ್ತಿರ್ತಾಳ ನೋಡು, ಜಯಕ್ಕಂದ್ ಯಾವಾಗ ಆಡ್ಕೊಂಡನೆ ಅಂತ ಹೇಳಿ. ಹಾಂ, ಚಾನ್ಸ್ ಸಿಕ್ಕ್ರೆ ಸಾಕು ನೋಡು, ಆಡ್ಕೋದೊಂದ ಮಾಡ್ತಿರ್ತಾಳ ಊರ್ ಬಿಡಾಡಿ. ಇವ ಜಯಕ್ಕ ಅದು ಬಿಡು, ನೀ ಎದಕ್ ಖುಷಿಯಾಗಿದ್ದಿ, ಎದಕ್ ಡ್ಯಾನ್ಸ್ ಮಾಡಾಕತ್ತಿದ್ದಿ ಅದನ್ನ ಹೇಳ ಮೊದ್ಲ. ಅದಾಗಿರ್ಜಕ್ಕ ಏನಿಲ್ ಬಿಡವ, ನಮ್ಮ ನಾದ್ನಿನ ಅಡ್ಗಿ ಮಾಡಕ್ ಹಚ್ಚಿನಿ. ಅಲ್ಲ, ನಾನು ಹೆಂಗ್ ಬೇಕಾದಂಗ ಅಡ್ಗಿ ಮಾಡ್ಕೊಡ್ತೀನಿ ನಮ್ಮ ಅತ್ತಿಗೆ. ತಿಂದ ತಿಂತಾಳು, ತಿಂದ ತಿಂತಾಳು, ಮತ್ತು ತಿಂದ ಅಯ್ಯ ಜೈ ಚಲೋನ ಮಾಡೋದಿಲ್ಲ ಅಡ್ಗಿ, ಒಂಚೂರು ಚಲೋ ಆಗಿರೋದಿಲ್ಲ, ಉಪ್ಪಿರೋದಿಲ್ಲ, ಖಾರ ಇರೋದಿಲ್ಲ, ಏನೇನು ಇರೋದಿಲ್ಲ ಅಂತೇಳಿ ಹೆಸರಿಡ್ತಾಳ. ಅದಕ್ಕೆ ನಾನು ಬಡ ಬಡ ಪಿಲ್ಯಾನ ಮಾಡಿ ಆಕಿ ಮಗಳನ್ನ ಅಡ್ಗೆ ಮಾಡಕ್ ಹಚ್ಚಿ ಬಂದನೀಗ. ಅಲ್ಲ, ನನಗೂ ಗೊತ್ತಾಕತಿ ಪಾಪ ಹೆಣ್ಮಗಳು ತವ್ರ ಮನಿಗೆ ಬಂದಾಳು, ಆರಾಮ್ ಇರ್ಬೇಕು ಅಂತ ಹೇಳಿ. ಆದ್ರೆ ಈಕಿ ನಮ್ಮ ಅತ್ತೆ ಅದಾಳಲ್ಲ, ನಮ್ಮ ಅತ್ತಿದ ಬಾಳ್ ನೋಡ್ ದಿಮಾಕ್. ನಾನು ಬೆಕ್ಕಾದಂಗ ಅಡಿಗೆ ಮಾಡಿರ್ನು ಗಿರ್ಜಕ್ಕ, ಒಂದ್ ಹೆಸರು ಇಟ್ಟ ಬಿಡ್ತಾಳ ಅದಕ್ಕೆ. ಐ ನನ್ನ ಮಗಳಂಗ ಅಡಿಗೆನ ಮಾಡಕ್ ಬರ್ಲಿಕ್ಕೆ, ಈಗ ನನ್ನ ಮಗಳು ಹಂಗ ಮಾಡ್ಕೊಡ್ತಿದ್ಲ, ನನ್ನ ಮಗಳು ಹಿಂಗ್ ಮಾಡ್ಕೊಡ್ತಿದ್ಲ ಅಂತ ಹೇಳಿ ದಿಮಾಕ್ ಮಾಡ್ತಾಳು, ಬರೇ ಹೆಸರು ಹಿಡ್ದ ಮಾಡ್ತಾಳು. ಇವತ್ ನೋಡು ಸಾರ್ ಮಾಡಾಕತ್ತನಿ, ಸುಮ್ನೆ ಇರ್ಬೇಕಿಲ್ಲ. ಮಗಳ ಮುಂದೆ ನನಗ ಹಂಗ ಸಾಕತ್ತ ಹಂಗಾರ ಜೈಯಿಗೆ ಸಾರ ಮಾಡಕ್ ಬರುದಿಲ್ಲ, ನೀನು ಘಮ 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 ಅನ್ಬೇಕು ಮನಿ ಎಲ್ಲ ಹಂಗ ಮಾಡ್ತಿ ಸಾರ್ ಅಂತ ಹೇಳಿ ದಿಮಾಕ್ ಮಾಡಕತ್ತಿದ್ಲ. ಅದಕ್ಕೆ ನಾನು ಆಕಿ ಮಗಳ ಕೈಲೇನ ಸಾರ್ ಮಾಡಿಸ್ಕೊಂಡು ಉಣ್ಲಿಕ್ಕೆ ಅಂತ ಹೇಳಿ ಆಕಿನ ಅಡಿಗೆ ಮಾಡಕ್ ಹಚ್ಚಿ ಬಂದ್ ನೋಡು.
ನಾ ಏನ್ ಬೇಕಾದ್ ಮಾಡ್ಕೊಡ್ಲಿ. ಹ್ಞೂ, ಈಕಿ ಕೇಳ್ದಾಗೆಲ್ಲ ಮಾಡ್ಕೊಡ್ತಾನೆ ಇವ. ನಮ್ಮ ಅತ್ತಿ ಕೇಳ್ದಾಗ ಒಮ್ಮೆ ಚಾ ಅಂದ್ರೆ ಚಾ, ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು, ಅವಲಕ್ಕಿ ಅಂದ್ರೆ ಅವಲಕ್ಕಿ, ಹ್ಮ್, ಚುಮ್ಮರಿ ಅಂದ್ರೆ ಚುಮ್ಮರಿ, ರೊಟ್ಟಿ ಅಂದ್ರೆ ರೊಟ್ಟಿ, ಪಲ್ಯ ಅಂದ್ ಇದು ಅಣ್ಣ ಅಂದ್ರೆ ಅಣ್ಣ, ಇಂಥದೆಲ್ಲ ಮಾಡ್ಕೊಡ್ತಾನೆ. ಇಟ್ಟೆಲ್ಲ ಮಾಡಿಕೊಟ್ಟು ಮತ್ತು ನಮ್ಮ ಅತ್ತಿದ ಮಾತು ಕೇಳ್ಬೇಕು. ಜೈಗೆ ಅಡಿಗೆನ ಮಾಡಕ್ ಬರಲ್ಲ, ಜೈಗೆ ಅದನ್ನ ಮಾಡಕ್ ಬರಲ್ಲ, ಜೈಗೆ ಇದನ್ನ ಮಾಡಕ್ ಬರಲ್ಲ ಅಂತೇಳಿ ಕುತ್ಕೊಂಡು ಹಿರೇತನ ಹರಿತಾಳ ನೋಡ್ ಬರೀ. ಅದಕ್ಕೆ ಇವತ್ತ ನಿನ್ನ ಮಗಳ ಕಡೆ ನಾ ಮಾಡಿಸ್ಕೊಂಡು ತಿನ್ ಅಂತೇಳಿ ನಾನು ಹಚ್ಚೇನಕಿನ. ಹ್ಮ್, ಚಲೋ ಮಾಡಿ ನೋಡು, ಹಂಗ ಮಾಡ್ಬೇಕು ಬಿಡ ಜಯಕ್ಕ ಅವ್ರಿಗೆ. ಏನ್ ಬಿಡೇವ, ನಾವ್ ಎಟ್ಟು ಮಾಡಿದ್ರು ಮತ್ತು ಹೆಸರು ಇಡ್ತಾರಲ್ಲ, ಹಂಗ ಮಾಡಿರ ಸಿಟ್ಟು ಬರ್ತತ್ ನೋಡು. ಹ್ಮ್, ಮಾಡಿದ್ದಕ್ಕ ಒಂದ್ ಮಾತು ಚಲೋ ಮಾಡಿವ ಅಂತ ಹೇಳಿ ತಿಂದ್ರ ಏನ್ ಅನ್ಸುದಿಲ್ಲ. ತಿನ್ನು ಮಟ ತಿಂದು ಆಮೇಲೆ ಮತ್ತೆ ಮ್ಯಾಲೊಂದ್ ಹೆಸರು ಇಡ್ತಾರಲ್ಲ, ತೆಲಿಗೆ ಇರ್ತತ್ ನೋಡು ಮತ್ತೆ ಸಿಟ್ಟು. ಹಂಗ ಮಾಡ್ಬೇಕು ಅವ್ರಿಗೆ, ಅನ್ನಿಸ್ ಬಿಡ್ತತಿ. ಹ್ಞೂನ, ನನಗೂ ಹಂಗಾಗೆ ಮತ್ತೀಗ ಅಡಿಗೆ ಮಾಡಕ್ ಹಚ್ಚಿ ಬಂದನಕಿನ ನೋಡ್ತಾನಿ ಹೆಂಗ್ ಮಾಡ್ತಾಳ ಆಕೆ ಅಡಿಗೆ ಅಂತೇಳಿ. ನನ್ನ ಅಡಿಗೆಗೆ ಆಕಿ ಅಡಿಗೆಗೆ ಹೆಂಗ್ ಇದಿರ್ತತೆ, ನಮ್ಮ ಮತ್ತೆ ಹೆಂಗ ಇದನ್ ಮಾಡ್ತಾಳ ಅಂತ ನೋಡೇ ಬಿಡ್ತಾನೆ ನಾನು ಇವತ್ತು.
ಜಯ್ಯ, ನೀ ಇಲ್ಲೇದೇನ? ಮನಿಯೆಲ್ಲ ಹುಡ್ಕಾಕತ್ತೇನ್ ನಾನು.
ಚಲೋ ಆತ ನೋಡಿ, ಒಂದ್ ಜೈ ಜೈ ಅಂತೇಳಿ ಹುಡ್ಕೊಂಡು ಬಂದ ಬಿಟ್ಟೆ ಹಿತ್ಲಕ್ಕ. ಒಂದೀಟ್ ಯಾರು ಕೂಡ ಮಾತಾಡ್ಕೊಂತ ನಿಂದ್ರಂಗಿಲ್ಲ ನೋಡು, ಹೊಟ್ಯಾಗ ಸಂಕಟಕ್ಕತ್ ಕಾಂತತ್ ನಿನಗ. ನಾ ಮಂದಿ ಕೂಡ ನಕ್ಕೊಂತ ಮಾತಾಡೋದು ನೋಡಿರ. ಏನ್ ಅರ್ಧ ಆಗೈತಿ, ಏನ್ ಬೇಕಾಗೈತಿ? ಹೊಟ್ಟೆ ಹಸ್ತತನ, ಊಟಕ್ ಬೇಕನ? ಇನ್ನ ಅಡಿಗೆ ಆಗಿಲ್ಲ, ನಿಮ್ಮ ತಂಗಿ ಮಾಡಾಕತ್ತಾಳ ಅಡ್ಗಿ, ಮಾಡಿ ಕರಿತಾಳು ಉಣ್ಣುವಂತೆ. ಒಂದ್ ಎರಡ್ ಮಿನಿಟ್ ಈ ಜಯಕ್ಕ ನೆಮ್ಮದಿಯಿಂದ ಇರಂಗಿಲ್ಲ ನೋಡು. ಆ ನೆಮ್ಮದಿಯಿಂದ ಈ ಜಯಕ್ಕ ಇರೋದನ್ನ ನೋಡಿದ್ರಂದ್ರ ನಿಮ್ಮ ಹೊಟ್ಯಾಗ ಸಂಕಟ ಆಕತ್ ಕಾಂತತಿ. ತಾಯಿ ಮಗ ಎಲ್ಲಾರ್ಗಿ ಹಿಂದಿಂದ ಜೈ ಜೈ ಅಂತೇಳಿ ಒಳಗ್ ಹೋದ್ರ ನಿಮ್ಮ ಅವ್ವನ ಕಾಟ, ಹೊರಗ್ ಬಂದ್ರ ನಿನ್ನ ಕಾಟ. ಏನ್ ಕಡಿಮೆ ಆಗೈತಿ, ಏನ್ ಬೇಕಾಗೈತಿ, ಎದಕ್ ಬಂದಿ ಜೈ ಜೈ ಅಂತ ಹೇಳಿ?
ಅಲ್ಲ ಈಕಿನ ತಡಿಲೇ, ನಾ ಮಾತಾಡು ಮಟಾರ ಎದಕ್ ಬಂದನಂತ ಕೇಳರ ಕೇಳು. ಎದಕ್ ಒದರ್ತಿ ವಟ ವಟ ಒದ್ರು ಕಪ್ಪೆ ಒದರ್ದಂಗ ಆಕತ್ತಲ್ಲ. ಹೋದ ಜನ್ಮದಾಗ ಕಪ್ಪೆಗಿತ್ ಕಾಂತತ್ ನೀನು. ನಿಮ್ ಫ್ಯಾಮಿಲಿ ಕಪ್ಪಿ ಫ್ಯಾಮಿಲಿ ಇದ್ದಿತ್ ಕಾಂತತಿ, ಅದಕ್ಕ ಹಿಂಗ್ ಒದರಾಕಲ್ತೀನಿ. ವಟ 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 ಅಂತಾಳ ನೋಡು. ಕೇಳರ ಕೇಳು, ಮುಂದಿದ್ದಾರ ಏನ್ ಮಾತಾಡ್ತಾರ ಅನ್ನೋದು ಕೇಳಿಸ್ಕೊಂಡ್ರ ಕೇಳಿಸ್ಕೊ. ಅದನ್ನ ಹಾಕೇ ಇಲ್ಲಲ್ಲ ದೇವ್ರ, ಶಾಂತಿ ಅನ್ನೋದೇ ಇಲ್ಲ. ಒಟ್ಟು ವಟ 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 ಚಲು ಮಾಡುದ್ ನೋಡು.
ಏ ಹೌದು, ನಮ್ದು ಕಪ್ಪಿ ಫ್ಯಾಮಿಲಿ. ನಿಮ್ಮದು ಅಂತ ಫ್ಯಾಮಿಲಿ ಆಗಿತ್ತ? ನಿಮ್ಮದು ತಲಿ ತಿನ್ನು ಫ್ಯಾಮಿಲಿ ಆಗಿತ್ತು ಕಾಂತತಿ. ಅದಕ್ಕ ಈ ಜನ್ಮದಾಗ ನನಗ್ ಜೋಡಾಗಿ ತಲಿ ತಿನ್ನಾಕತ್ತೀರಿ ತಾಯಿ ಮಗ ಇಬ್ರು ಕೂಡಿ.
ಈಗೇನ್ಲೇ ನಾ ಎದಕ್ ಹುಡ್ಕೊಂಬಂದ ನಿನ್ನಂತ ಹೇಳ್ಬೇಕ ಬ್ಯಾಡ?
ನಾ ಬ್ಯಾಡ ಅಂದ್ರೆ ಏನ್ ಬಿಡ್ತೀರನ? ಹುಡ್ಕೊಂಡ ಬಂದಿ, ಹೇಳು ಏನಾತು, ಏನ್ ಬೇಕಾಗಿತ್ತು?
ಫೋನ್ ಹಚ್ಚಿದ್ರು ನೋಡಿ ನಿನಗೆ ಯಾರ, ಅದೇನ ಗಣೇಶ ಬಂಗಾರ ಅಂಗಡಿ ಅಂತ ನೋಡು, ಅವ್ರು ಫೋನ್ ಹಚ್ಚಿದ್ರು ನೋಡು. ಜಯಕ್ಕಾರ ಇಲ್ಲನ್ರಿ ಅಂತ ಕೇಳಾಕತ್ತಾರ. ಎರಡ್ ಸತ ಹಚ್ಚಿದ್ರು, ಅದಕ್ಕೆ ಕೊಡಾಕಂತ ಬನ್ನಿ.
ಅಯ್ಯ ಹೌದಾ, ಕೊಡ್ರಿ ಫೋನ್. ಎದಕ್ಕೆ ಹಚ್ಚಿದ್ರ? ಕೊಡ್ರಿ ಕೊಡ್ರಿ ಫೋನ್ ಕೊಡ್ರಿ.
ಕೊಡ್ತನ್ ತಡಿ, ಎಷ್ಟ್ ಯಾಕೆ ಅರ್ಜೆಂಟ್ ಮಾಡ್ತಿ? ಹೌದು, ಬಂಗಾರ ಅಂಗಡಿಯಾರ ನಿನಗೆ ಯಾಕೆ ಫೋನ್ ಹಚ್ಚಾರ? ಏನ್ ಮಾಡಾಕ್ ಹಾಕಿ ಬಂಗಾರ? ಅದು ನನಗ್ ಗೊತ್ತಿಲ್ದಂಗ ಏನ್ ಮಾಡ್ಸಾಕ್ ಹಾಕಿ? ಆ ಏನ್ ಮಾಡ್ಸಾಕ್ ಹಾಕಿ? ರೊಕ್ಕ ಎಲ್ಲಿಂದ ಬಂದು? ಎಷ್ಟು ತೊಲಿ ಮಾಡ್ಸಾಕ್ ಹಾಕಿ? ಎಷ್ಟು ರೂಪಾಯಿ ಕೊಟ್ಟಿ ಅವ್ರಿಗೆ?
ಆ ಒಂದ್ ಮೂರ್ ತೊಲಿದು ಪದ್ಕದ ಸರ, ಒಂದ್ ಮೂರ್ ತೊಲಿದು ಆ, ಚಪ್ಲಾರ, ಒಂದ್ ತೊಲಿದು ನಕ್ಲೇಸು, ಒಂದ್ ತೊಲಿದು ಕಿವ್ಯಾನು, ಆ, ಇನ್ನೊಂದ್ ತೊಲಿದು ಬಳಿ, ಆ, ಒಂದ್ ಹತ್ತು ತೊಲಿ ಮಾಡಾಕ್ ಹಾಕೇನೆ. ಅದಕ್ಕ ಫೋನ್ ಹಚ್ಚಾರ. ಒಂದ್ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದನಲ್ಲಿ. ಬರ್ರಿ ಜಯಕಾರ, ನಿಮ್ ಹತ್ತು ಲಕ್ಷ ರೂಪಾಯಿ ಬಂಗಾರ ರೆಡಿ ಐತಿ, ಆ, ಒಯ್ ಬರ್ರಿ ಅಂತೇಳಿ ಫೋನ್ ಹಚ್ಚಾರ.
ಆ ಏನು ಹತ್ತು ಲಕ್ಷ ಕೊಟ್ಟು ಬಂದಿಯಾ? ಲೇ ಯಾವಾಗ ಕೊಟ್ಟಿಲೇ? ಎಲ್ಲಿಂದ ಕೊಟ್ಟಿ ರೊಕ್ಕ ಅಟ್ಟುನು?
ಅಯ್ಯಯ್ಯಯ್ಯ, ಮಕ ನೋಡು ಮಕ, ಹತ್ತು ಲಕ್ಷ ರೂಪಾಯಿ ಅಂತ ಎಲ್ಲಿಂದ ಕೊಡ್ಲಿ? ಹಂತ್ಯಾಕ ಹತ್ತು ರೂಪಾಯಿ ಇಲ್ಲ. ಹ್ಮ್ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದನಂತ ಹೇಳಿನಂತ ಇವ್ ನಂಬಿಟ್ಟಂತ. ಮೂಗ್ಬಟ್ಟು ಮೂಗ್ಬಟ್ಟು ಹಾಕಿದ್ನಿ ಮಾಡಾಕ ಮೂರ್ನಾಲ್ಕು ತಿಂಗಳಿಂದ ಒಂದು ಮೂಗ್ಬಟ್ಟು ಕೊಟ್ಟು ಬಂದಿದ್ನವ್ರಿಗೆ. ಮಾಡಿಟ್ಟ ಫೋನ್ ಹಚ್ರಿ ಬರ್ತಾನಿ ಅಂತ ಹೇಳಿ. ಹ್ಮ್ ಅದನ್ನ ಮಾಡಿರ್ಬೇಕೀಗ. ನಿಮ್ ಮೂಗ್ಬಟ್ಟು ಒಯ್ ಬರ್ರಿ ಅಕ್ಕಾರ ಅಂತ ಹೇಳಿ ಫೋನ್ ಹಚ್ಚಿರ್ಬೇಕು. ಮುನ್ನೂರು ರೂಪಾಯಿನ ಒಂದು ಮುರಿದಿದ್ದು ಮೂಗ್ಬಟ್ಟನ ಕೊಟ್ಟು ಬಂದಿದ್ನಿ, ಮಾಡಿಡಪ್ಪ ಇದನ್ನ ಅಂತ ಹೇಳಿ. ಆ, ಮಾಡಿ ಫೋನ್ ಹಚ್ತೇನ್ರಿ ಅಕ್ಕಾರ ಅಂತಂದಿದ್ದ. ಹ್ಮ್ ಅದನ್ನ ಮಾಡೇನ್ರಿ ಅಕ್ಕಾರ ಒಯ್ ಬರ್ರಿ ಅಂತೇಳಿ ಹಚ್ಚಿರ್ಬೇಕು ಅಷ್ಟ.
ಅಲ್ಲಿ ಮುನ್ನೂರು ರೂಪಾಯಿ ಮೂಗ್ಬಟ್ಟಿಗೆ ಫೋನ್ ಹಚ್ಚಿ ಕರೀತಾರ ಅವ್ರು. ಹಂಗೆಲ್ಲ ಹಚ್ಚುಲಲ್ಲ ಅವರು ಬಂಗಾರ ಅಂಗಡಿಯರು. ಏನೇನಾರ ದೊಡ್ಡ ದೊಡ್ಡ ಸಾಮಾನ್ ಇದ್ರಟ್ಟ ಫೋನ್ ಹಚ್ತಾರ ಅವರು. ಮುನ್ನೂರು ರೂಪಾಯಿ ಮೂಗ್ಬಟ್ಟಿಗೆ ಫೋನ್ ಹಚ್ಚಾರಂದ್ರ ನನಗೆ ಯಾಕ ನಂಬಕ ಆಗ್ವಲ್ದು ಬಿಡು.
ಅಯ್ಯಯ್ಯ, ಬಾರಿ ಆತು ಬಿಡು ಇದು. ಈಗೆಲ್ಲ ಹಂಗ ನಡ್ದವು. ಈಗ ಒಂದ್ ನೂರು ರೂಪಾಯಿದ್ ಏನಾರ ವ್ಯಾಪಾರ ಇದ್ರುನು ಫೋನ್ ಮೇಲೆ ನಡೀತಾವ ಈಗ. ಈಗ ಫೋನ್ ಯುಗ ಇದು. ಹ್ಮ್ ಫೋನ್ ಮೇಲೆ ಎಲ್ಲ ಕೆಲಸ ಈಗ. ಹೆಣ್ಮಕ್ಳು ಏನಾರ ಬೇಕಂದ್ರ ಮನ್ಯಾಗ ಕುಂತ ಫೋನ್ಯಾಗ ತರಸ್ತಾರ. ಇದು ಹಂಗ ಬಾರಿ ಆತ್ ಬಿಡು ನಿಮ್ದು. ನಂಬಕ್ಕಾಗಲ್ದು, ಅದಾಗಲ್ದು, ಇದಾಗಲ್ದು ಅಂದ್ರ ಈಗೇನು ರೊಕ್ಕ ಕೊಡ್ತೀರ ನಂಗಾರ? ಕೊಡ್ರಿ ಇಲ್ಲಿ ಮುನ್ನೂರು ರೂಪಾಯಿ. ಹ್ಮ್ ಹೋಗಿ ಮೂಗ್ಬಟ್ ತಗೊಂಬರ್ತಾನ ಅದನ್ನ ತತ್ತ ಇಲ್ಲಿ ಮುನ್ನೂರು ರೂಪಾಯಿ.
ನೀ ಏನ್ಲಿ ನೀನು ಏನಾರ ಕೇಳಿರ್ ಮೈ ಮೇಲೆ ಬರ್ತಿಯಲ್ಲ ರೊಕ್ಕ ಕೊಡ್ರ ಅಂತೇಳಿ. ಮುನ್ನೂರು ರೂಪಾಯಿ ಅಂತ ಮೂರು ರೂಪಾಯಿ ಇಲ್ಲ ನನ್ನಂತೆಕ. ತಗೋ ತಗೋ ಫೋನ್ ತಗೋ. ಏನೈತೆ ಏನ ನಿನ್ನ ವ್ಯವಹಾರ, ನನಗೆ ಇದಕ್ ಬೇಕು? ತಗೋ ಫೋನ್ ತಗೋ, ಮಾತಾಡಿ ಕೊಡ್ ನನಗೆ.
ಹೇ ಅಟ್ಟಂದು ಫೋನ್ ಕೊಡ್ರಿ. ಮತ್ತೆ ಎದಕ್ಕೆ ಕೇಳ್ತೀರಿ ಎಟ ತೊಲಿ ಹಾಕಿ ಏನು ಅಂತೇಳಿ? ಏನ್ ದೊಡ್ಡ ತೊಲಿಗಟ್ಲೆ ಬಂಗಾರ ಮಾಡಿ ಸಾಕಾರ ಹಂಗ. ಹ್ಮ್ ಮುನ್ನೂರು ರೂಪಾಯಿ ಕೇಳಿರ್ ಕೊಡು ಅಟ್ಟಿಲ್ಲ. ಮತ್ತೆ ಎಟ್ಟ ತೊಲಿ ಕೊಟ್ಟಿ ರೊಕ್ಕ ಏನಾತು ಹಂಗಾತು ಹಿಂಗಾತಂತ ಹೆಚ್ಚಿಗಿನ ಮಾತಾಡ್ತಾರ.
ಆ ತಗೋಲಿ ಕೊಟ್ಟನೀಗ ಮಾತಾಡು.
ಅಯ್ಯ, ನಾ ಮಾತಾಡ್ತೀನಿ, ಇಲ್ಲೇ ನಿಂದ್ರದನ ಒಳಗ್ ನಡೀರಿ ನೀವು. ನಾ ಮಾತಾಡೆ ಫೋನ್ ಕೊಡ್ತಾನಂತ. ನಿಮ್ ಫೋನ್ ಏನು ತಿನ್ನುದಿಲ್ಲ, ಮಾತಾಡ್ಕೊಡ್ತಾನಂತ ನಡೀರಿ ನೀವು ಒಳಗ.
ಆ ತಗೋ ಹೊಕ್ಕನಿ, ಅದಕ್ಕೆ ಯಾಕೆ ಹಂಗ ನಾಯಿ ಮಾಡ್ದಂಗ ಮಾಡ್ತಿ? ನಾಯಿಗಿಂತ ಬಲ ಮಾಡ್ತಾಳ ಓ ಓ ಅಂತೇಳಿ ಮೈ ಮೇಲೆ ಬರ್ತಾಳ ನೋಡು.
ಆ ಏನಂದ್ರಿ?
ಏನಿಲ್ಲ ಏನಿಲ್ಲ, ಇತ್ತಾಗಳದ ಅಲ್ಲಿ ನಾಯಿ ಬರಾಕತ್ತಿತ್ತು, ಅದಕ್ಕೆ ಹಚ್ಚ ಹಚ್ಚ ಅನ್ನಕತ್ತಿದ್ನೆ. ಹಚ್ಚ ಹಚ್ಚೆ.
ಗಿಜ್ಜಕ್ಕ, ಯಾಕ ಬಂಗಾರ ಅಂಗಡಿ ಯಾರ ಫೋನ್ ಮಾಡ್ಯಾರ? ಏನ್ ಮಾಡ್ಸಕ್ ಹಾಕಿದ್ದಿ ಅಂತಾದು ಫೋನ್ ಮಾಡಿ ಹೇಳಾಕತ್ತಾರಂದ್ರ ದೊಡ್ಡದ ಏನಾರ ಮಾಡಾಕ್ ಹಾಕಿರ್ಬೇಕು. ಏನ್ ಮಾಡ್ಸಾಕತ್ತೀಯ? ಗಿಜ್ಜಕ್ಕ, ಯಾರ ಮುಂದೆ ಹೇಳಾಕೋಬೇಡ, ನಿನ್ ಮುಂದಂತ ಹೇಳಾಕತ್ತೇನ್ ನಾನು. ಬಂಗಾರದ್ದು ಒಂದು ಒಂದ್ ತೊಲಿದು ನೆಕ್ಲೆಸ್ ಮಾಡಾಕ್ ಹಾಕಿದ್ನಿ ಇವ. ಹ್ಞೂ ಮೊನ್ನೆ ಸಂಘದ ಸಾಲ ಕೊಟ್ರಲ್ಲ ಐವತ್ತು ಸಾವಿರ ರೂಪಾಯಿ, ಅದೊಂದು ಐವತ್ತು ಸಾವಿರ ಹೊಳ್ಳಿ. ಹ್ಞೂ ಅವು ಎರಡೆರಡು ಸಾವಿರ ಬರ್ತಿದ್ವಲ್ಲ ತಿಂಗಳ ಗೃಹಲಕ್ಷ್ಮಿವು, ಅವನೊಂದು ಎರಡು ಕೂಡಿಟ್ಟಿದ್ನಿ. ಮತ್ತು ಅದ್ರು ಇದ್ರು ಅಂತ ಹೇಳಿ ಪಾಸ್ಬುಕ್ನಾಗ ಇಟ್ಟಿದ್ನಿ. ಹ್ಞೂ ಅವೊಂದು ಐವತ್ತಾಗಿದ್ದುವ, ಎರಡು ಸೇರಿಸಿ ಹಾಕಿ ಬಂದಿದ್ವಿ ಅಂತ ಹೇಳಿದು. ಹ್ಞೂ ಅವರು ಮಾಡಿಂದ ಫೋನ್ ಹಚ್ತೇವ್ರಿ ಅಂದಿದ್ರು, ಅದಕ್ಕೆ ಹಚ್ಚಿರ್ಬೇಕು ಅವ್ರು. ನನ್ನ ಗಂಡಗ ಗೊತ್ತಿಲ್ಲ ಯವ್ವ. ನನ್ನ ಗಂಡಗ ಹೇಳಿರ ಹೊಳ್ಳಿ ನಮ್ಮ ಅತ್ತಿ ಮುಂದೆ ಹೇಳ್ಬಿಡ್ತಾನೆ ಇವ, ಒಂದು ಮಾತು ನಿಂದ್ರಂಗಿಲ್ಲ ಬಾಯಾಗ. ಅದಕ್ಕೆ ನಾನು ಯಾರ ಮುಂದೆ ಅಂದಿಲ್ಲ. ಹ್ಞೂ ಈಗ ಹೋಗಿ ತಗೊಂಬಂದಿಂದ ನನ್ನ ತವ್ರ ಮನೆಯಾರು ಮಾಡಿಸ್ಕೊಟ್ಟಾರಂತ ಹೇಳಾಕ್ ಬರ್ತೈತಂತ ಹೇಳಿ ಸುಮ್ಮನೆ ಆಗಿದ್ನಿ. ಅಯ್ಯೋ ಹೌದನ ಜಯಕ್ಕ, ಬಾರಿ ಆತಲ್ವಾ, ಒಂದ್ ತೊಲಿ ನಕ್ಲೇಸ್ ಮಾಡಕ್ ಹಾಕಿದ್ದೇನು, ಚಲೋ ಆತ್ ಬಿಡು. ಹ್ಞೂನೇವ, ಏನು ಇಲ್ದಂಗ ಆಗಿತ್ತಂಗಾರ. ಎಲ್ಲಾರ ಹೋಗಬೇಕಾದ್ರ ಇದೊಂದು ತಾಳಿ ಒಂದು ಹಾಕೊಳ್ಳೋದಾಗಿತ್ತೇವ. ಹ್ಞೂ ಬ್ಯಾರೆ ಏನು ಇದ್ದಿದ್ದೇ ಇಲ್ಲ, ಇದ್ದಿದ್ದು ಎಲ್ಲ ಆವಾಗ ಮಾರ್ಬಿಟ್ಟಿವೇವ. ಹ್ಞೂ ಏನೇನು ಅಡಚಣಿ ಬಂದು ಮಾರ್ದಂಗಾಗಿತ್ತ, ಮಾರುವಂಗಾಗಿತ್ತ, ಮತ್ತು ಮಾರಿದಿವೆ, ಏನು ಇದ್ದಿದ್ದೇ ಇಲ್ಲ. ಹ್ಞೂ ಅದಕ್ಕೆ ಈಗ ಮಾಡಿಸ್ಕೊಂಡ್ರಾತಂತ ಹೇಳಿ ಮಾಡಿಸ್ಕೊಂಡ್ ನಾನು. ರೊಕ್ಕ ಬಳಿ ಸೊಕ್ಕವೇವ, ಅದ ಬಂಗಾರ ಇದ್ರ ಕಷ್ಟ ಕಾಲದಾಗ ಬರ್ತತಿ, ಹೌದಿಲ್ಲ? ಅಯ್ಯೋ ಹೌದೇವ, ಬಂಗಾರೇನು ಕೆಡಿಸುವಂತದಲ್ಲ, ದಿನಕ್ಕೆ ದಿನ ಹೆಚ್ಚಿಗೆ ಆಗಕತ್ತತಿ. ಅದ್ರ ರೇಟ್ ನೋಡಿ ಇಲ್ಲೋ ಗಗನು ಕೇರೇತಿ. ಹ್ಞೂ ಮಾಡಿಸ್ ಚಲೋ ಮಾಡಿದ್ ಬಿಡು, ಬರ್ತತ್ ನಿನಗ.
ಹ್ಞೂನ ಗಿರ್ಜಕ್ಕ, ಹಂಗಂತೇಳಿ ನಾನು ಮಾಡಾಕ್ ಹಾಕಿದ್ನಿ. ಇವ್ವ, ನಮ್ಮ ಅತ್ತಿ ಮುಂದದ ಅನ್ನುಂಗಿಲ್ಲ ಇವ್ವ, ನಮ್ಮ ಅತ್ತೆ ಗೊತ್ತಾದ್ರ ಬಿಡ್ತಾಳ. ಹ್ಞೂ, ಸುಮ್ಮನೆ ಇರುದಿಲ್ಲ ಇವ್ವ ಆಕಿ. ಹ್ಞೂ, ಈಗ ಬ್ಯಾರೆ ನನ್ನ ನಾದ್ನಿ ಬಂದಾಳ, ಮತ್ತ ಯಾರಿಗೂ ಅನ್ನುಂಗಿಲ್ಲ, ಸುಮ್ಮನೆ ಗಪ್ಚುಪ್ ಇದ್ದು ಬಿಡುದು. ಅದಕ್ಕೆ ಮತ್ತೆ ನನ್ನ ಗಂಡನ ಮುಂದೆ ಮಾತಾಡ್ಲಿಲ್ಲ ನಾನು. ನನ್ನ ಗಂಡ ಗೊತ್ತಾದ್ರೆ ಹೇಳ್ಬಿಡ್ತಾನೆ ಇವ. ಹ್ಞೂ, ಮತ್ತೆ ಗದ್ಲ ಹಿಡಿಸ್ತಾರ ಅದಕ್ಕಂತೇಳಿ. ಹ್ಞೂ, ಅದಕ್ಕೆ ಏನು ಹೇಳಿಲ್ಲ. ಗಿರ್ಜಕ್ಕ, ನಾಳಿನ ಖಾಲಿ ಇದ್ರೆ ಮಧ್ಯಾಹ್ನ ಮೇಲೆ ಹೋಗಿ ಬರೋನು ಹಂಗಾರ ಬಂಗಾರ ಅಂಗಡಿ ಒಂದಿಟ್ಟು ಹೋಗಿ ತರುಣಂತದನ. ಹ್ಞೂ ಹ್ಞೂ ಆತ್ ತಗೋ ಜಯಕ್ಕ, ನಾಳೆ ಮಧ್ಯಾಹ್ನ ನನಗೇನು ಕೆಲಸ ಇಲ್ಲ ತಗೋ, ಮನ್ಯಾಗಿಂದ ಒಂದಿಟ್ಟು ಕೆಲಸ ಮಾಡ್ಕೋತಾನೆ, ನಿಂದು ಕೆಲಸ ಮುಗುದಿಂದ ಹೋಗುನಂತ. ಹ್ಞೂ ಹ್ಞೂ ಆತು ಹಂಗಾರ, ನನ್ನ ಕೆಲಸ ಮುಗುದಿಂದ ಏನಾರ ಒಂದು ಹೇಳಿ ಮನ್ಯಾಗ ನಮ್ಮ ಅತ್ತಿಗೆ ನಿಮ್ಮ ಮನೆ ಕಡೆ ಬರ್ತಾನಂಗಾರ, ನಾನು ಇಬ್ರು ಕೂಡ ಹೋಗಿ ಬರೋಣಂತ. ಮತ್ತೆ ಇನ್ನೊಂದು ಮಾತ್ವ, ಯಾರ ಮುಂದೆ ಅನ್ನಕ್ ಹೋಗ್ಬೇಡ ಇವ. ಹ್ಞೂ, ಅಲ್ಲ, ಯಾರ ಮುಂದೆ ಅಂದ್ರೆ ಏನ್ ಬಿಡು, ಕದ್ದು ಮುಚ್ಚಿ ಮಾಡಿಸ್ಕೊಂಡಿಲ್ಲ. ಆದ್ರೂ ನಮ್ಮ ಮನ್ಯಾಗ ನಮ್ಮ ಅತ್ತಿಗೆ ಗೊತ್ತಾತಂದ್ರ ಗದ್ಲಕತ್ತ ಅದಕ್ಕೆ. ಹ್ಞೂ, ನಮ್ಮ ಅತ್ತಿಗೆ ಗೊತ್ತಾಗ್ಬಾರ್ದಂತ ಅಷ್ಟೇ, ಹೌದಿಲ್ಲ? ಮತ್ತೆ ನನಗ ಎಲ್ಲಾರ ಮುಂದೆ ಹಾಕೊಂಡು ಅಡ್ಡಾಡ್ಬೇಕಂತೇಳಿ ಎಷ್ಟು ಆಸೆ ಐತೆ ಇವ ನಕ್ಲೇಸ್. ಈ ನಮ್ಮತ್ತೆ ಒಂದು ಬಂದು ಜೋಡ ಆಗ್ಬಿಟ್ಟತಿ ಈಗ ನೋಡು. ಹ್ಞೂ, ಅಷ್ಟು ಕಷ್ಟಪಟ್ಟು ಮಾಡಿಸಿ ಕದ್ದು ಮುಚ್ಚಿ ತರೋದಾಗೈತದ ನಕ್ಲೇಸ್. ಏನು ಮಾಡಕ್ಕಾಗುಲ್ಲ, ಕೂಲ್ ಜಯಕ್ಕ ಕೂಲ್, ಕೂಲ್ ಜಯಕ್ಕ ಕೂಲ್ ಅಂತೇಳಿ ಕೂಲಾಗಿರುದು. ಹ್ಞೂ, ಕೂಲಾಗಿ ಹೋಗಿ ನಕ್ಲೇಸ್ ತಂದು ಕೂಲಾಗಿ ಕದ್ದು ಮುಚ್ಚಿ ಇಟ್ಕೊಂಡ್ಬಿಡ್ತಾನವ ಇವ. ಯಾರಿಗಾರ ಗೊತ್ತಾತಂದ್ರ ಮತ್ತೆ ನಮ್ಮ ಅತ್ತಿ ಬಿಡ್ತಾಳ ನನ್ನ, ಹೌದಿಲ್ಲೋ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.